ಗಡ ಗಡ ಆಫೀಸರ್ಸ್ ಡಿ ಸಿ ಗಿಸಿ ನಿನ್ನೆ ನೋಡಿ ಗುರ್ಲಾ ಇವತ್ತು ಮತ್ತೆ ನಾವು ಕಣ್ಣಾರೆ ನೋಡುವಂತ ಒಂದು ಅವಕಾಶಗಳು ಗುರ್ಲಾಪುರ್ ಕ್ರಾಸ್ ಅಲ್ಲಿ ನಮ್ಮ ರೈತ ಬಾಂಧವರು ಮಾಡಿಕೊಟ್ಟಿದ್ದಾರೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಫೋಟೋ ಹಾಕ್ಯಂತೀವ್ರಿ ನಾವೆಲ್ಲ, ಯಾಕ ನಮ್ ಗುರುಗಳು ಅಂತ ಹೇಳಿ. ಆ ಗುರುಗಳ ಸಮ್ಮುಖದಲ್ಲಿ ಇವತ್ತು ಅವ್ರು ಎಲ್ಲೋ ಒಂದು ಅವ್ರದ್ದೊಂದು ಆತ್ಮ ಇತ್ತಂತಂದ್ರೆ ನನ್ನ ಮಕ್ಕಳು ನಾನು ಅವ್ರು ಹಾಕಿಕೊಟ್ಟ ಬುನಾದಿ ಎಲ್ಲೇ ನೋಡ್ರಿ. ಇವತ್ತು ಆಫೀಸ್ಗಳಲ್ಲಿ ರೈತ ಶಾಲ ಹಾಕೊಂಡು ಹೋಗ್ರಿ, ಗಡ ಗಡ ಆಫೀಸರ್ಸ್ ಡಿ ಸಿ ಗಿಸಿ ನಿನ್ನೆ ನೋಡಿದ್ವಿ, ಡಿ ಸಿ ಸ್ಟೇಟ್ಮೆಂಟ್ ಹಬ್ಬ ಬೆಂಕಿ. ಆ ರೇಂಜಿಗೆ ಅವ್ರು ಹೆದರಿದ್ದಾರೆ ಅಂತಂದ್ರೆ ನಿಮ್ ಹೋರಾಟ ಎಷ್ಟು ಗಟ್ಟಿ ಐತೆ ಅನ್ನೋದು ಒಂದು ಅರ್ಥ ಆಗತ್ತೆ. ಬಹಳ ಖುಷಿ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ನಾಳೆ ಇದು ಹೋರಾಟದ ನೆಲ, ಇದು ಫಸ್ಟ್ ಹೋರಾಟದ ಕಿಚ್ಚು ಹಚ್ಚಿದಂತ ಒಬ್ಬ ಹೆಣ್ಮಗಳಂತಂದ್ರ ನಮ್ಮ ಭಾರತೀಯ ಒಂದು ಶ್ರೇಷ್ಠ ವ್ಯಕ್ತಿ ವ್ಯಕ್ತಿತ್ವ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ನಾಡಿದು, ಬಸವೇಶ್ವರರ ಬೀಡಿದು, ಸಂಗೊಳ್ಳಿ ರಾಯಣ್ಣರ ನಾಡಿದು, ವೀರ ಸಿಂಧೂರ ಲಕ್ಷ್ಮಣರ ವೀರತ್ವ ಇದು. ಆದ್ರಿಂದ ನಾವ್ ಯಾರಿಗೂ ಹೆದರ್ಬೇಕಾಗಿಲ್ಲ. ನಾವು ನ್ಯಾಯ ಮಾತ್ರ ಕೇಳ್ತಾ ಇರೋದು, ಯಾರಿಗೂ ಏನು ಟೀಕೆ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ನಮ್ಮ ಹಕ್ಕನ್ನ ನಾವು ಕೇಳ್ತೀವಿ. ಅಲ್ಲಿ ಹೇಳ್ತಿರ್ತಾರ ಇವ್ರು ನಮ್ಮ ಅಕ್ಕನವರು ಲಕ್ಷ್ಮಿ ಅಕ್ಕ ರೈತನ ಮಗಳು, ನಾ ರೈತನ ಮಗಳಪ್ಪ, ರೈತನ ಹೆಂಡತಿಯಪ್ಪ ಅಂತ ಹೇಳ್ತಿರ್ತಾಳ. ಎಲ್ಲೋಗ್ಯಾಳ ನನ್ಗೆ ಗೊತ್ತಿಲ್ಲ ರೈತನ ಮಗಳು. ಇವತ್ತು ಬಹಳ ವಿಪರ್ಯಾಸ ಅನ್ಸುತ್ತೆ. ಅಕ್ಕ ಬಾಕ ಆಸ್ಟ್ರೇಲಿಯಾ ಕ್ರಿಕೆಟ್ ಮ್ಯಾಚ್ ಮ್ಯಾಚ್ ಗೀಚ್ ನೋಡೋದ್ರಲ್ಲಿ ಬಿಸಿ ಅಲ್ಲ. ಇನ್ನೇನ ಅಕ್ಕನವರಿಗೆ ನಾವು ಮಿನಿಸ್ಟ್ರಿ ಕೊಟ್ಟು ಬಿಟ್ಟಿವಲ್ಲ, ಅವ್ರಿಗೆ ಆಯ್ತು ಇನ್ನೇನು ಇರ್ಲಿ. ಅವೆಲ್ಲ ನಾವು ಮಾತಾಡಬಾರ್ದು. ನಾವು ಬಹಳ ಜವಾಬ್ದಾರಿಯಿಂದ ನಡ್ಕೋಬೇಕು. ರೈತರಂದ್ರೆ ಬಹಳ ಜವಾಬ್ದಾರಿಯಿಂದ ನಡ್ಕೋಬೇಕು. ಯಾಕಂದ್ರೆ ಮೊನ್ನೆ ಸಿದ್ದರಾಮಯ್ಯನವ್ರು ಪ್ರತಿಯೊಂದ್ಸಲ ಹೇಳ್ತಿರ್ತಾರೆ, ನಾನು ನಂಜುಂಡಸ್ವಾಮಿ ಅವರ ಶಿಷ್ಯ ಅಂತ ಹೇಳ್ತಿರ್ತಾರೆ. ಏನ್ ಕೊಟ್ಟಿದ್ದೀನಿ ನಾ ನಿಮಗೆ? ಫ್ರೀ ಅನ್ನ ಕೊಟ್ಟಿದ್ದೀನಿ, ಅಕ್ಕಿ ಕೊಟ್ಟಿದ್ದೀನಿ. ನಾವ್ ನಿಮಗೆ ಏನ್ ಕೊಟ್ಟಿದೀವಿ ಅಂತ ಸಿದ್ದರಾಮಯ್ಯನವ್ರು ಕೇಳ್ತೀವಿ ನಾವು. ನಾವು ನಿಮಗ್ ಫ್ರೀ ಆಗಿ ದುಡಿತಾ ಇದೀವಿ, ಪಗಾರ ಏನಾದ್ರೂ ಕೊಡ್ತೀರಾ ನೀವು ನಮಗ? ರೈತರಿಗೆ ಏನಾದ್ರೂ ಪಗಾರ, ನಾವು ಪಗಾರ ಕೇಳಿದ್ವಿ ಅಂದ್ರೆ ನೀವು ಹೆಂಡಿ ತಿನ್ನೋ ಪರಿಸ್ಥಿತಿ ಬರ್ತದೆ ನಿಮಗ. ಆ ರೀತಿ ಸರ್ಕಾರ ಬಹಳ ಬೇಜವಾಬ್ದಾರಿತನದಿಂದ ನಡ್ಕೊಳ್ಳೋದು. ಯಾಕಂದ್ರೆ ರೈತನಿಗೆ ಎಲ್ರಿಗೂ ಫ್ರೀಡಮ್ ಸಿಕ್ಕಾಯ್ತು, ರೈತನಿಗೆ ಮಾತ್ರ ಫ್ರೀಡಮ್ ಸಿಕ್ಕಿಲ್ಲ. ಯಾಕಂದ್ರೆ ನಾವು ಬೆಳೆದಂತ ಬೆಳೆಗೆ ನಾವು ರೇಟ್ ನಾವು ಕೇಳಕ್ಕೂ ಹಕ್ಕೇ ಇಲ್ಲ ಅಂತ. ಇದೇ ಕಡಿದ್ರಿ ನ್ಯಾಯ ಇದು? ಇಂಥ ನ್ಯಾಯ ನಾವೆಲ್ಲೂ ನೋಡಿಲ್ಲ. ಆದ್ರಿಂದ ಇವತ್ತೇನ್ ಕುಂತಿರಲ್ಲ, ನನಗ್ ಬಹಳ ಅಂದ್ರೆ ಬಹಳ ಸಂತೋಷ ಆಯ್ತು. ಇವತ್ತು ಮಹಿಳೆಯರಿಲ್ಲ ಅಂತ ಅನ್ಕೋಬೇಡ್ರಿ, ನಾವು ಮಹಿಳೆಯರು ಡಿಸೈಡ್ ಮಾಡ್ಕೊಂಡಿವಿ. ನಮಗೆಲ್ಲ ಅವಾಗೆಲ್ಲ ರಾಣಿ ಚೆನ್ನಮ್ಮ ಕತ್ತಿ ಹಿಡಿದು ಬರ್ತಿದ್ಲು. ಇವಾಗ ನಮ್ ಮನ್ಯಾಗ ಲೊಟ್ಟಿಡಿಕೆ ಅವ, ಮಡಿಚ್ಕೆ ಅವ, ಪ್ಲಾಸ್ಟಿಕ್ ನೀರಿನ ಬಾರಿಗೆ ಅವ, ಬಾರಿಗೆ ಹಿಡಿದು ಚೆನ್ನಮ್ಮ ಸರ್ಕಲ್ ಅಲ್ಲಿ ಹಿಡಿದು ಎಲ್ಲಾ ಮಹಿಳೆಯರು ಬರ್ತೀವಿ. ನಮ್ಮ ಅಣ್ಣ ತಮ್ಮಂದ್ರಿಗೆ, ನಮ್ಮ ರೈತ ತಂದೆಯಂದ್ರಿಗೆ ನಾವು ಬೆಂಬಲವಾಗಿ ನಿಂತ್ಕೊಳ್ತೀವಿ. ಮಹಿಳೆಯರು ಏನಾದ್ರೂ ಹೊರಗ್ ಬಂದ್ರೆ ದೇಶಗಳು ಉಳಿಯೋದಿಲ್ಲ, ರಾಜ್ಯಗಳು ಉಳಿಯೋದಿಲ್ಲ. ಆದ್ರಿಂದ ಬಹಳ ಸರ್ಕಾರಗಳ ಜವಾಬ್ದಾರಿಯಿಂದ ನಡ್ಕೊಂಡು ಮತ್ತೆ ಇಲ್ಲಿ ಬಂದ್ಬಿಟ್ಟು ನಮ್ಗೆ ರೆಸ್ಪಾನ್ಸ್ ಅನ್ನು ಕೊಡ್ಬೇಕು. ಅಲ್ಲೇ ಹೇಳ್ತಾ ಇದ್ರು, ಹಾ ಕಾರ್ಖಾನೆಯಲ್ಲಿ ಕಬ್ಬಿನ ರಸ ಮಾತ್ರ ತೆಗೀರಿ ಅಂತ ಹೇಳಿದ್ರೆ ಇವ್ರು ರೈತರ ರಕ್ತನೇ ತೆಗಿಯಕತ್ತಾರ. ನಾವೆಲ್ಲ ಅವ್ರಿಗೆ ಕಬ್ಬು ಬೆಳೆದು ಸಿಹಿ ಕೊಟ್ರ ಅವ್ರು ನಮಗೆ ಏನ್ ಕೊಡಕತ್ತಾರ? ಕಹಿ ಕೊಡಕತ್ತಾರ, ವಿಷ ಕೊಡಕತ್ತಾರ. ಆದ್ರಿಂದ ನಾವೆಲ್ಲ ನೋಡ್ತಾ ಇದ್ದೆ, ಇವೆಲ್ಲ ನೀವು ಫ್ಯಾಕ್ಟ್ರೀಸ್ ಎಲ್ಲ ನೋಡಿದಾಗ ಇಲ್ಲಿ ಬರಕ್ ಭೂಮಿಗಳನ್ನೆಲ್ಲ ನೋಡ್ತಿದ್ವಿ. ಎಂತ ಭೂಮಿ ರೀ ಅದು! ಯಾಕಂದ್ರೆ ಒಬ್ಬ ರೈತ ಭಾರತ ಮತ್ತು ಭೂಮಿಯನ್ನ ಹಾಕಿ ನಮ್ಮ ಅವ್ವ ಅಂತ ಹೇಳಿ ಎದಿಗೆ ಹಾಕೊಂಡಿದ್ದಕ್ಕ ನೆಲ ಅಷ್ಟು ಸ್ವಚ್ಛ ಇಟ್ಟಾರಲ್ಲಿ. ನಂಗ್ ನೋಡಿ ಅದಂತ ಒಂಥರ ಭಕ್ತಿ ಬರಕತ್ತಿತ್ತು ಆ ಭೂಮಿಗಳು ನೋಡಿ. ಅನ್ ಹಂಗಂತಾನೆ ಇನ್ನಷ್ಟು ಫಲವತ್ತಾದಂತಹ ಬೆಳೆಗಳು ಬರ್ತಾ ಇದಾವೆ. ಅಂತದಕ್ಕೊಂದು ಬೆಲೆ ಕೊಟ್ರ ನಮ್ಮಪ್ಪ ಇವತ್ತು ಹೆಣ್ಮಗಳು ಒಬ್ಬ ರೈತ ಅಂತಂದ್ರೆ ಯಾಕೆ ವಿಷ ಕುಡಿತಾನ? ಮನೆಗೆ ಎಷ್ಟು ಸಮಸ್ಯೆ. ಈಗ ರೈತದ ಹಣ, ರೈತ ಬ ಬೆಳೆದಂತ ಬೆಳೆಗಳಿಗೆ ಬೆಂಬಲ ಕೊಡಂಗಿಲ್ಲ. ಬೆಂಬಲ ಅಂತ ಹೋಗ್ಲಿ, ಅವ್ರ ರೇಟ್ ಅವ್ರ ಏನ್ ಕೊಟ್ಟಾರ ಅದೇ ರೇಟ್ ಕೊಟ್ಟಿಲ್ಲ, ಬಾಕಿ ಉಳಿಸ್ಕೊಂತಾರ. ಹೌದಲ್ರಿ? ಬಾಕಿ ಉಳಿಸ್ಕೊಂಡು ಆಮೇಲೆ ಮತ್ತೆ ಸಾಲ ಮಾಡ್ಬೇಕು. ಮತ್ತೆ ಇವೆಲ್ಲ ಸಂಘಟನೆ, ಇವೆಲ್ಲ ಸಹಕಾರಿ ಸಂಘಗಳು, ಕಾರ್ಖಾನೆಗಳು ಇವು ಹೆಂಗ್ ಮಾಡಿದ್ರಿ ಹೇಳ್ರಿ? ನಿಮ್ಮ ರೊಕ್ಕದಿಂದ ಮಾಡ್ಯಾರ. ನಿಮ್ಮಲ್ಲೆಲ್ಲರಲ್ಲಿ ಟ್ಯಾಕ್ಸ್ ಪಡೆದಾರ. ಟ್ಯಾಕ್ಸ್ ಪಡೆದು ಕಾರ್ಖಾನೆಯನ್ನ ಮಾಡಿ ಅಯ್ಯಯ್ಯೋ ಸಾಲ ಆಗ್ಬಿಡ್ತಪ್ಪ, ಹೆಂಗ್ ಮಾಡೋದು ಅಂತ ಹೇಳಿ ಆಯ್ತು ಬಾಡಿಗೆ ಕೊಡಂತಗ ಅಂತ ಹೇಳಿ ಬಾಡಿಗೆ ಕೊಟ್ಟಂಗ್ ಮಾಡಿ ಮತ್ತೆ ನಾವು ಹೋಗಿ ಅದಕ್ಕ ಕೈ ಚಾ.